ನೀನು 1000 ವೋಲ್ಟಾದೆ, ನಾನು ಲೂಟಾದೆ.
ಎಷ್ಟು ಅಂತ ಪೆನ್ ಡ್ರೈವ್ ನ್ಯೂಸೇ ನೋಡ್ತೀರಾ? HD version ಥಿಯೇಟ್ರಲ್ಲಿ ಬಂದೈತೆ, 4K ಇದು. ಅದು ಅಯ್ಯೋ ಕರ್ಮ, ನಾನು ಅದೇ ಹೇಳೋದು.
ಅದು ಬಿಟ್ಟು ಬರ್ತಾ ಇಲ್ಲ ಜನ ಅಂತ ನೀವೇ
ಜನ ಅದೇ ಅದಕ್ಕೇನೆ ಬಿಟ್ಬಿಟ್ಟು ಬಂದು ಥಿಯೇಟ್ರಿಗೆ ನೋಡ್ರಪ್ಪ ಅಂತ. ನಿಜ ಹೇಳ್ಬೇಕು ಅಂದ್ರೆ ಪ್ರಜ್ವಲ್ ಇವರು ರೇವಣ್ಣ ಮೇಲೆ ತುಂಬ ಕೋಪ ಬಂದ್ಬಿಡುತ್ತೆ. ಅವ್ನು ಹೋಗಲ್ಲ, ಹೋಗಿ ಕುತ್ಕೊಬಿಟ್ಟವ್ರೆ, ಅವ್ನು ಬರೋ ತನಕ ಬೇರೆ ನ್ಯೂಸ್ಗಳು ಆಗ್ತಾ ಇಲ್ಲ. ನೀವು ಒಂಚೂರು ಬಂದು ಅದೇನೋ ಉತ್ತರ ಕೊಟ್ಬಿಟ್ಟು, ನಿಂದು ನಿಂದು ಅಲ್ವೋ ಅದೇನೋ ಉತ್ತರ ಕೊಟ್ಬಿಟ್ಟು ಅದೇನೋ ಮಾಡೋದು, ನಿಮ್ ಮುಗಿಯೋ ತನಕ ಬೇರೆ ಸಿನಿಮಾ, ನಮ್ಮ ಸಿನಿಮಾಗೆ ತೊಂದರೆ ಆಗ್ಬಿಟ್ಟವನೆ ಪ್ರಜ್ವಲ್ ರೇವಣ್ಣ. ನಂಗೆ ಅವನ ಮೇಲೆ ಕೋಪ ಬಂದ್ಬಿಡುತ್ತೆ. ಸೆಕೆಂಡ್ ಥಿಂಗ್ ಏನು ಅಂದ್ರೆ, ನೀ ಎಲ್ಲಿದೆ ಅಷ್ಟು ದಿನ ಇದ್ದು ಏನು ಮಾಡಿ ಇಷ್ಟೆಲ್ಲ ಸೀರಿಯಸ್ ಆಗೋದು, ಅಲ್ಲಿ ಕೂತ್ಕೊಂಡು ಫಾರಿನ್ ಏನು ಮಾಡ್ತಿದ್ದೆಪ್ಪ, ಇಲ್ಲಿ ಬಂದು ನಿಂದೋ ನಿಂದ ಅಲ್ವೋ ಅದು ಏನು ಉತ್ತರ ಕೊಡೋದಾರೆ, ನೀ ಕೊಡೋ ತನಕ ಅವ್ರು ಟಿವಿಯವ್ರು ಬೇರೆ ಹಾಕಲ್ಲ, ಮಾಧ್ಯಮದವ್ರು ಬೇರೆ ಹಾಕಲ್ಲ, ಬೇರೆ ಹಾಕಲ್ಲ ಅವರು. ಸೊ ಬೇರೆ ಹಾಕ್ತಾ ಇದ್ರೆ ಸಿನಿಮಾಗಳು ಹೈಪ್ ತಗೊಳಲ್ಲ. ನಾವು ಟೀಸರ್ ಲಾಂಚು, ಟ್ರೈಲರ್ ಲಾಂಚು ಎಲ್ಲ ಮಾಡಬೇಕು. ಸಿನಿಮಾ ಭಾಳ ಕಷ್ಟಪಟ್ಟು ಮಾಡ್ತಾ ಇದೀವಿ. ನೀನು ಎಲ್ಲಿದೆಯೋ ಗೊತ್ತಿಲ್ಲ, ಸುಮ್ಮನೆ ವಾಪಸ್ ಇಂಡಿಯಾ ಬಾ. ಬ್ಲೂ ಕಾರ್ನರ್ ಎಲ್ಲ ಇಶ್ಯೂ ಆಗದೆ ಅಲ್ಲಿ ಕೂತ್ಕೊಂಡು ಅದು ಏನು ಮಾಡ್ತಿದ್ಯೋ ನಂಗೆ ನಿನ್ನ ಪರಿಚಯವೂ ಇಲ್ಲ ಅವಂಗ. ಬಟ್ ಅವ್ನ ವಿಡಿಯೋ ಒಯ್ತಾ ಇದ್ರ ಮುಂದೆ ಯಾವ ನ್ಯೂಸು ಒಯ್ತಾ ಇಲ್ಲ. ನೀ ಸಾಕು, ದಯವಿಟ್ಟು ಬಂದು ನಿಂದು ಹೌದು ಅಲ್ವಾ ಉತ್ತರನಾರು ಕೊಟ್ಬಿಟ್ಟು ಹಾಳಾಗೋಗಪ್ಪ. ನಮಗೆ ತುಂಬ ಹಿಂಸೆ ಆಯ್ತು ದೇವ್ರಾಣೆ. ಕನ್ನಡ ಸಿನಿಮಾಗಳು ಒಂದು ಕಂಟೆಂಟ್ ಕೊಟ್ರೆ ಇಲ್ಲ ಪ್ರಥಮ ಹೋಗ್ತಾ ಇಲ್ಲ. ಪೆಂಡ್ರೈವ್ ವಿಚಾರ ಇವತ್ತು ಸಂಜೆದು ಸ್ಪೆಷಲ್ ಪ್ರೋಗ್ರಾಮ್ ಇದೆ ಅಂತಾರೆ, ಸಿನಿಮಾ ಅಪ್ಡೇಟ್ ಕೇಳಮ್ಮ ಅಂದ್ರೆ ಹಂಗಾಗೋದೆ. ಥಿಯೇಟರ್ ಉಳಿಸಿ ದಯವಿಟ್ಟು, ಆ ಪೆನ್ಡ್ರೈವ್ ಬಿಟ್ಬಿಡಿ. ಎಷ್ಟು ಅಂತದ್ದು ದಿನಕ್ಕೆ ಒಂದೊಂದು ವಿಡಿಯೋ ನೋಡ್ಕೊಂಡೇ ಕೂತವೆ. ಅದು ಆಗೋಗೋದು HDನೂ ಬತ್ತೆ, ಇದು 4K ಇದು ಫಿಲಮ್. ಬಂದ್ಬಿಡಿ, ಬುದ್ಧಿ ಕಲೀರಿ ಸ್ವಲ್ಪ. ನಿಮಗೆ ಹೇಳ್ತಾರೆ ಜನಗಳಿಗೆ, ಯಾವಾಗ ಕಲಿತೀರೋ ನೀವೆಲ್ಲ. ಥೂ.